ಮೋಕ್ಷ ಇದೆಯಂತೆ. ಈ ನಮಗ್ ಮೋಕ್ಷ ಅನ್ನೋದೇ ಬಹಳ ಕಷ್ಟ ಆಗಿರ್ಬೇಕಾದ್ರೆ ನಾಲ್ಕು ರೀತಿಯ ಮೋಕ್ಷ ಎಲ್ಲಿಂದ ಪಡೆಯೋದು? ಆದ್ರೆ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ, ದೇವಾಚಿಯೇ ದ್ವಾರ ಉಭ ಕ್ಷಣ ಭರಿ, ಒಂದೇ ಒಂದು ಕ್ಷಣ ಇದ್ರೂ ಸಾಕಂತೆ, ಆ ನಾಲ್ಕು ಮೋಕ್ಷಗಳು ನಮ್ಮ ಕಾಲ್ ಕೆಳಗಡೆ ಬಿದ್ದಿರ್ತವಂತೆ. ಆದ್ರೆ ಭಕ್ತನ ಮಹಿಮೆ ಏನ್ ಗೊತ್ತಾ? ನಾಲ್ಕು ಮೋಕ್ಷಗಳನ್ನು ದೂರ ತಳ್ಳಿ ಹೋಗುವಂತವನು ಭಕ್ತ ಅಂತ. ನನಗೆ ಮುಕ್ತಿ ಅಣಿ ಸಂಪದ, ನನಗೆ ಮುಕ್ತಿಯೂ ಬೇಡ ಏನು ಬೇಡ, ಏನ್ ಕೊಡು? ಅವ್ರು ಹೇಳ್ತಾರೆ, ಸಂತ ಸಂಘ ದೇಯಿ ಸದಾ ಅಂತ. ನನಗೆ ಮುಕ್ತಿ ಅಣಿ ಸಂಪದ ಸಂತ ಸಂಘ ದೇಯಿ ಸದಾ. ನನಗೆ ಏನಾದ್ರೂ ಕೊಡೋದಿದ್ರೆ ಭಗವಂತ ಸಂತ ಸಂಘವನ್ನು ಕೊಡು. ಆ ರೀತಿಯಲ್ಲಿ ನೀವೆಲ್ಲ ಎಷ್ಟು ಪುಣ್ಯ ಮಾಡಿದ್ದೀರಾ ಆಲೋಚನೆ ಮಾಡಿ. ಪೂಜ್ಯ ಮಾತಾಜಿಯವರ ಸತ್ಸಂಗ ಅಲ್ವಾ, ಅವರ ಒಂದು ಸಾಮೀಪ್ಯ, ಭಗವತ್ ಕಥಾ ಶ್ರವಣ, ಆರತಿ, ಭಜನೆ, ಸತ್ಸಂಗ, ಇವೆಲ್ಲ ಎಲ್ಲರಿಗೂ ಸಿಗುವಂಥದ್ದಲ್ಲ. ಅದಕ್ಕೆ ತುಕಾರಾಮರು ಮಹಾರಾಜರು ಹೇಳ್ತಾರೆ, ನಲಗೆ ಮುಕ್ತಿ ಅಣಿ ಸಂಪದ ಸಂತ ಸಂಘ ದೇಯಿ ಸದಾ. ನಾವೆಲ್ಲ ನೋಡಿ, ನಾವು ಪ್ರತಿ ಸರ್ತಿ ಈ ಜಗತ್ತಿನಿಂದ ಓಡ್ತಾ ಇರ್ತೀವಿ ಎಲ್ಲರೂ. ನಾನಿವಾಗ ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಮಾತ್ರ ನಾನು ಓಡ್ತಾ ಇಲ್ಲ ಅಂತಲ್ಲ, ನಾನು ಸೇರಿಸಿ ಎಲ್ಲರೂ ಓಡ್ತಿರ್ತೀವಿ. ಇದಕ್ಕೆ ಪ್ರಹ್ಲಾದನಿಗೆ ನರಸಿಂಹ ಕೇಳಿದ್ನಂತೆ, ನೋಡು ನಿನಗೆ ಏನ್ ಬೇಕು, ಏನು ಸೌಭಾಗ್ಯ ಸಂಪತ್ತು ಏನ್ ಬೇಕು ಎಲ್ಲ ಕೊಡ್ತೇನೆ, ಜಗತ್ತಿನ ಎಲ್ಲ ಸೌಭಾಗ್ಯ ನಿನಗೆ ಕೊಡ್ತೇನೆ, ಕೇಳು. ಅದಕ್ಕೆ ಪ್ರಹ್ಲಾದ ಎಷ್ಟು ಅದ್ಭುತವಾಗಿ ಉತ್ತರ ಕೊಟ್ಟ ಅಂದ್ರೆ, ನೋಡು ನಮ್ಮಪ್ಪನನ್ನು ನೋಡು, ಜಗತ್ನಲ್ಲಿ ಇಲ್ಲದಂತಹ ಯಾವ ಸುಖ ನಮ್ಮಪ್ಪನ ಹತ್ರ ಇರ್ಲಿಲ್ಲ ಹೇಳು, ಜಗತ್ನಲ್ಲಿರುವಂತ ಎಲ್ಲ ಸುಖವೂ ನನ್ನ ತಂದೆಯ ಹತ್ರ ಇತ್ತು. ಆದ್ರೆ ನೀನು ಕ್ಷಣ ಮಾತ್ರದಲ್ಲಿ ಅವನನ್ನು ಹೊಸಗೆ ಹಾಕ್ಬಿಟ್ಟಿಯಲ್ಲ, ಹಾಗಾದ್ರೆ ಆ ಸುಖ ಇಟ್ಕೊಂಡು ನಾನೇನ್ ಮಾಡ್ಲಿ ಭಗವಂತ ಅಂತ ಕೇಳಿದ್ನಂತೆ ಪ್ರಹ್ಲಾದ. ನಮಗೆ ಎಂಥ ಆ ಒಂದು ಆಲೋಚನೆ, ಆ ಒಂದು ಭಾವನೆ ಬಂದ್ರೆ ಸಾಕು. ಅದು ಎಲ್ಲಿ ಬರುತ್ತೆ? ಈ ಸ್ಥಳದಲ್ಲಿ ಬರುತ್ತೆ. ಹೆಚ್ಚೆಚ್ಚು ನಾವು ಸತ್ಸಂಗದಲ್ಲಿದ್ರೆ, ಪೂಜ್ಯರ ಸಂಘದಲ್ಲಿದ್ರೆ ಇದೆಲ್ಲ ಬರುತ್ತೆ ಅಂತ. ಅದು.